ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ನ ನಾನು ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಾಳೆ ನಾನು ಅಕ್ಕಿ ಸಂಡಿಗೆ ಮಾಡಬೇಕು, ಅದನ್ನು ಹಿಟ್ಟು ರುಬ್ಬೋದಿದೆ. ಹೀಗಾಗಿ ಬೆಳಗ್ಗೆನೇ ಹಿಟ್ಟು ರುಬ್ಕೊಂಡು ಸಂಡಿಗೆ ಹಿಟ್ಟು ರುಬ್ಕೊಂಡು ಸಂಡಿಗೆ ಹಾಕೋದು ತಡ ಆಗತ್ತೆ ಅಂತ ನಾನು ರಾತ್ರಿಯೇ ರುಬ್ಬಿ ಫ್ರಿಜ್ಜಲ್ಲಿ ಹಿಟ್ಟನ್ನು ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು 3.5 ಸೇರು ಅಕ್ಕಿನ 3 ದಿನ ನೀರಲ್ಲಿ ನೆನೆ ಇಟ್ಟಿದ್ದೀನಿ. 3 ದಿನ ಕೂಡ ನೀರನ್ನು ತೊಳೆದು ಚೇಂಜ್ ಮಾಡಬೇಕು, ಇಲ್ಲದೆ ಹೋದರೆ ಅಕ್ಕಿ ವಾಸನೆ ಬರುತ್ತೆ. 3.5 ಸೇರಿದ್ದಾವೆ. ಇವನ್ನ ಕೂಡ ನಾನು ಸಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ನಿಮಗಿಷ್ಟ ಆದರೆ, ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಸಲಹೆಗಳು ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಇದನ್ನು ಅಷ್ಟು ಕೂಡ ನಾನು ಸಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊತೀನಿ. ಅಂದರೆ ಬೆಳಗ್ಗೆ ನನಗೆ ಸಂಡಿಗೆ ಹಾಕೋಕ್ಕೆ ತುಂಬ ಜಲ್ದಿ ಆಗತ್ತೆ ಅಂತ. ಇವಾಗ ನಾನು ಇದನ್ನೊಂದೇ ಹಾಕ್ತಾಯಿಲ್ಲ, ಇದ್ರ ಜೊತೆಗೆ ನಾನು 1 ಕಪ್ನಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿನ ಮಧ್ಯಾಹ್ನನೇ ನೆನೆಯಲ್ಲಿಟ್ಟಿದ್ದೀನಿ. ಅವು ಕೂಡ ನೆನೆದಿದ್ದಾವೆ ನೋಡಿ, ನೆನೆದಿದ್ದಾವೆ. ಈ ಅಕ್ಕಿ ಜೊತೆನೂ ಕೂಡ ನಾನು ಸಣ್ಣಗೆ ರುಬ್ಕೊತೀನಿ. ಅಂದರೆ ಸಂಡಿಗೆ ತುಂಬ ಪಳ್ಳಾಗ್ತವೆ, ತುಂಬ ಟೇಸ್ಟ್ ಆಗ್ತವೆ. ಹೀಗಾಗಿ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ, ಇಲ್ಲಿ ಮಿಕ್ಸಿಗೆ ಹಾಕೋದಾಯಿತು. 2 ಪಾತ್ರೆ ತುಂಬಿದ್ದಾವೆ, ಸ್ವಲ್ಪ ಒಂದು ದೊಡ್ಡ ಪಾತ್ರೆ, ಒಂದು ಸಣ್ಣ ಪಾತ್ರೆ. ಇವನು ಕೂಡ ನಾನು ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತೀನಿ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸೋದಿಲ್ಲ, ಇದೇ ಲಾಗ್ನ ನಾನು ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇವಾಗ ಮರುದಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 5:30 ಗಂಟೆ ಆಗಿದೆ. ಯಾಕೆ ಅಂದರೆ ಇನ್ನೂ ಬೇಗ ಸಂಡಿಗೆ ಹಿಟ್ಟು ತಿರುವಿ ಬಿಸಿಲು ಅನ್ನೋದ್ರಾಗೆ ಸಂಡಿಗೆ ಹಾಕಬೇಕು ಅಂತ ನಾನು 5:30ಗೆ ಎದ್ದಿದ್ದೀನಿ. ನೋಡಿ, ಇಲ್ಲಿ ದೊಡ್ಡ ಪಾತ್ರೆಯಲ್ಲಿ ಅರ್ಧಕ್ಕಿಂತ ಜಾಸ್ತಿ ನೀರು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಫ್ರಿಜ್ಜಿನಲ್ಲಿಟ್ಟಿರುವಂಥ ಅಕ್ಕಿ ಹಿಟ್ಟು ರುಬ್ಬಿಕೊಂಡಿರುವಂಥದ್ದು ಅದನ್ನು ಕೂಡ ತೊಗೊಂಡಿದ್ದೀನಿ. ನಾನು ಈ ನೀರಿಗೆ ಏನು ಮಾಡ್ತೀನಿ, ಒಂದು ನನ್ನ ಕೈ ಮುಷ್ಟಿಯಲ್ಲಿ ಒಂದು 3 ಮುಷ್ಟಿಯಷ್ಟು, 3 ಮುಟ್ಗಿಯಷ್ಟು ನಾನು ಉಪ್ಪು ಹಾಕ್ತೀನಿ. ಒಂದು 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಯಾಕೆಂದರೆ ಎಣ್ಣೆ ಹಾಕಿದರೆ ಸಂಡಿಗೆ ಹಿಟ್ಟು ಏನಾಗುತ್ತೆ, ಗಂಟಾಗೋದಿಲ್ಲ. ಹೀಗಾಗಿ ಅದನ್ನು ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಬಿಡದೆ ನಾವು ಸಂಡಿಗೆ ಹಿಟ್ಟನ್ನು ತಿರ್ಕೋಬೇಕು.
ಇದು ಒಲೆ ಮೇಲಾದರೆ ತುಂಬ ಜಲ್ದಿ ಆಗುತ್ತೆ. ನಾವು ಗ್ಯಾಸ್ ಮೇಲೆ ದೊಡ್ಡ ಪಾತ್ರೆ ಇಟ್ಟು ಮಾಡೋದಾದರೆ ಅರ್ಧ ಗಂಟೆ ನೀರು ಕುದಿಯೋಕ್ಕೆ ಹೋಗುತ್ತೆ ಟೈಮು. ಹೀಗಾಗಿ ಸ್ವಲ್ಪ ನಾನು ಜಲ್ದಿನೇ ಎದ್ದೆ. ದೊಡ್ಡ ಪಾತ್ರೆ ಎಲ್ಲ ಮಾಡೋದು ಸ್ವಲ್ಪ ತಡ ಆಗತ್ತೆ. ಇಲ್ಲಿ ಬಿಟ್ಟು ಬಿಡದೆ ಕೈಯಾಡಿಸ್ಬೇಕು ಸಂಡಿಗೆ ಹಿಟ್ಟಿಗೆ. ಇದರಲ್ಲಿ ಸಾಬುದಾನ ಹಾಕಿರೋದ್ರಿಂದ ಸಂಡಿಗೆ ತುಂಬ ಪಳ್ಳಾಗ್ತವೆ. ನೀವು ಬೇಕಿದ್ದರೆ ಕಲರ್ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಕಲರ್ ಆ್ಯಡ್ ಮಾಡ್ಕೋದಿಲ್ಲ. ಇನ್ನೂ ಒಂದು ಸ್ವಲ್ಪ ಹಿಟ್ಟು ಉಳಿಯುತ್ತೆ. ಸಣ್ಣ ಪಾತ್ರೆಗೂ ಆ ಕಡೆ ನೀರಿಟ್ಟಿದ್ದೀನಿ, ಅದಕ್ಕೆ ಬೇಕಂದರೆ ಕಲರ್ ಹಾಕ್ಕೊತೀನಿ. ನನಗೆ ವೈಟ್ ಸಂಡಿಗೆ ಅಂದ್ರೇ ತುಂಬ ಇಷ್ಟ, ಹೀಗಾಗಿ ನಾನು ಇದಕ್ಕೆ ಕಲರ್ ಹಾಕಿಲ್ಲ. ನೋಡಿ, ಇದೇ ಥರ ಗಟ್ಟಿ ಆಗೋವರೆಗೂ ನಾವು ಬಿಡದೇನೆ ತಿರುಗಬೇಕು. ಆಮೇಲೆ ಉರಿ ಕಡಿಮೆ ಇಟ್ಟಿರಬೇಕು ಸ್ನೇಹಿತರೆ, ಜಾಸ್ತಿ ಇಟ್ಟರೆ ಸಂಡಿಗೆ ಹಿಟ್ಟು ಹೊತ್ತುತ್ತೆ. ಇನ್ನು ಸ್ವಲ್ಪ ಅದೇ ಪಾತ್ರೆಗೆ ಇನ್ನೂ ಸ್ವಲ್ಪ ಹಿಟ್ಟು ಸ್ವಲ್ಪ ನೀರು ಕಲಿಸ್ಕೊಂಡು ಹಾಕ್ಕೊಂಡು ತಿರುವೋಣ. ನೋಡಿ, ಹಿಂಗೆ ಕೈಲೇ ಬಿಟ್ಟು ಬಿಡದೆ ನಾವು ತಿರುಗಬೇಕು. ಇದೇ ರೀತಿ ಬಿಟ್ಟು ಬಿಡದೆ ಗಟ್ಟಿ ಆಗೋವರೆಗೂ ಈ ರೀತಿ ತಿರ್ಕೊತಾ ಇದ್ದೀನಿ ಹಿಟ್ಟನ್ನು. ಹಿಟ್ಟು ಗಂಟಾಗಬಾರ್ದು. ಈಗ ಇದಕ್ಕೆ ನಾನು ಒಂದು 2 ಟೀ ಸ್ಪೂನ್ನಷ್ಟು ಅಜ್ವಾನ ಹಾಕ್ಕೊತಾ ಇದ್ದೀನಿ ಅಥವಾ ಓಂಕಾಳು ಹಾಕ್ಕೊತಾ ಇದ್ದೀನಿ. ಮೊದಲೇ ಹಾಕಿದರೆ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೆ ಲಾಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಹಿಟ್ಟು ಗಟ್ಟಿ ಆಗ್ತಾ ಬರ್ತಾಯಿದೆ.
ಬಿಡದೇನೆ. ಇವಾಗ ನೋಡಿ ಹಿಟ್ಟು ಎಲ್ಲ ರೆಡಿ ಆಯಿತು. ಇವಾಗ ಇದನ್ನು ಹುಟ್ಟಿನಲ್ಲಿ ಹಿಟ್ಟನ್ನು ತಕ್ಕೊಂಡು ಒಂದು 5 ನಿಮಿಷ ಕಡಿಮೆ ಉರಿಯಲ್ಲಿ ಪ್ಲೇಟ್ ಮುಚ್ಚಿ, ಅಂದರೆ ಹಿಟ್ಟು ಇನ್ನೊಂದು ಸ್ವಲ್ಪ ಕುದಿಯತ್ತೆ, ಬೇಯತ್ತೆ. ಇಲ್ಲಿ ನೋಡಿ 7:30 ಆಯಿತು, ಎಷ್ಟು ಬಿಸಿಲು ಇದೆ. ನಾವು ಇವಾಗ ಸಂಡಿಗೆ ಹಾಕಬೇಕು, ಜಲ್ದಿ ಸಂಡಿಗೆ ಬಿಸಿಲು ಅನ್ನೋದ್ರಾಗೆ ಹಾಕಬೇಕು ಅಂತ ಇಲ್ಲಿ ಬಂದಿದ್ದೀನಿ. ಅಷ್ಟು ಕೂಡ ಸಂಡಿಗೆ ಹಾಕೋಬೇಕು. ಇದರಲ್ಲಿ ಒಂದು 4ರಿಂದ 5 ಬಿಲ್ಲೆಗಳಿರ್ತವೆ, ಅಷ್ಟಷ್ಟೇ ಚೇಂಜ್ ಮಾಡಿಕೊಂಡು ನಮ್ಗೆ ಯಾವುದು ಬೇಕೋ ಆ ಡಿಸೈನ್ ಹಾಕೋಬೋದು. ಬಿಸಿಲು ಏರೋದ್ರೊಳಗಾಗಿ ಹಾಕಿಬಿಡೋಣ ಅಂತ ನಾನು. ಇವಾಗ ದಿನಾನು ಮಧ್ಯಾಹ್ನ ಮೇಲೆ ಮೋಡ ಮಳೆ ಓಡಾಡ್ತಾ ಇದೆ. ನಾನು ಅಕ್ಕಿ ಆಲ್ರೆಡಿ ನೆನೆ ಇಟ್ಟಿದ್ದೆ, ಏನಾಗುತ್ತೋ ಇವತ್ತು ನೋಡೋಣ. ಏನು ಮಾಡೋಕ್ಕಾಗೋದಿಲ್ಲ, ಅಕ್ಕಿನ ನೆನೆ ಇಟ್ಟಿದ್ದೆ, ಸಂಡಿಗೆ ಮಾಡೋಕ್ಕೆ ಬಿಡೋಕ್ಕೂ ಬರೋದಿಲ್ಲ, ಹೀಗಾಗಿ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗತ್ತೆ ಅಂತ. ಬಿಸಿಲು ಏರ್ತಾ ಇದೆ, ಅಷ್ಟೂ ಕೂಡ ಹಾಕ್ಕೊಳ್ತೀನಿ. ಬಿಸಿಲು ಸಂಚನವರೆಗೂ ಇದ್ದರೆ ಸಂಡಿಗೆ ಒಣಗಿಬಿಡ್ತವೆ. ನಾಳೆ ಸ್ವಲ್ಪ 2 ದಿನಕ್ಕೆ ಆಗ್ತವೆ. ಇನ್ನು ಮಧ್ಯಾಹ್ನನೇ ಮಳೆ ಬಂತು ಅಂದರೆ ಒಂದು 2 ದಿನ ಬೇಕು ಇವಕ್ಕೆ ಸಂಡಿಗೆ ಒಣಗೋದಕ್ಕೆ. ಹೀಗಾಗಿ ನೋಡೋಣ ಇವತ್ತು ಏನಾಗತ್ತೆ ಅಂತ. ಅಷ್ಟೂ ಕೂಡ ಸಂಡಿಗೆ ಹಾಕ್ಕೊಂಡು ಬರ್ತೀನಿ. ಇಲ್ಲಿ ನೋಡಿ ಸಂಡಿಗೆ ಮಧ್ಯಾಹ್ನ 3ಕ್ಕೆ ಮಳೆ ಗುಡುಗು ಬಂತು, ತಂದು ಇಲ್ಲೇ ರೂಮ್ನಲ್ಲಿ ಹಾಕಿದ್ದೀನಿ. ಸಂಡಿಗೆ ಪೂರ್ತಿ ಒಣಗಿಲ್ಲ, ನಾಳೆ ಒಂದು ದಿನ ಕೂಡ ಸಂಡಿಗೆ ಒಣಗೋಕ್ಕೆ ಟೈಮ್ ತಗೊಳತ್ತೆ. ಇವು ಒಣಗಿದ ಮೇಲೆ ಸಂಡಿಗೆ ಹೆಂಗಾಗಿದ್ದಾವೆ ಅಂತ ನಾನು ಲಾಗ್ನಲ್ಲಿ ತೋರಿಸ್ತೀನಿ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ, ಮತ್ತು ನಾಳಿನ ಲಾಗ್ನಲ್ಲಿ.